ವಿಧಿಯಾಟಕ್ಕೆ 242 ಅಮಾಯಕ ಜೀವಗಳು ಬಲಿಯಾಗಿರುವಂತಹ ಘಟನೆ ಗುಜರಾತ್ನ ಅಹಮದಾಬಾದ್ನ ಏರ್ ಕ್ರಾಶ್ನಲ್ಲಿ ನಡೆದಿದೆ.
We are in the airport, just boarding. Goodbye, India.
Bye, goodbye.
Thank you.
10-hour flight back to England.
Going back happily, happily, happily calm.
ವಿಧಿ ಎಷ್ಟು ಕ್ರೂರ ಅಲ್ವಾ? ಯಾರ ಬಾಳಲ್ಲಿ ಯಾವಾಗ ಯಾವ ರೀತಿ ಆಟ ಆಡುತ್ತೆ ಅನ್ನೋದು ಊಹಿಸಲು ಅಸಾಧ್ಯ. ಇದಕ್ಕೆ ಈ ಒಂದು ಗುಜರಾತ್ನಲ್ಲಿ ನಡೆದಿರುವ ಏರ್ ಕ್ರ್ಯಾಶ್ ನೈಜ ಉದಾಹರಣೆ ಅಂತ ಹೇಳಬಹುದು. ನೋಡಿ, ಇವತ್ತು 1:17ಕ್ಕೆ Air India flight take off ಆಗುತ್ತೆ. ಟೇಕ್ ಆಫ್ ಆದ 5 ನಿಮಿಷಕ್ಕೆ ಏರ್ ಕ್ರಾಶ್ ಆಗಿದೆ. ಸೊ ಈ ಒಂದು ಏರ್ ಕ್ರಾಶ್ನಲ್ಲಿ 242 ಅಮಾಯಕ ಜೀವಗಳು ಬಲಿಯಾಗಿವೆ, ಸಜೀವ ದಹನವಾಗಿವೆ. ಸೊ ಈ ಒಂದು ಫ್ಲೈಟ್ನಲ್ಲಿ 242 ಜನ ಪ್ಯಾಸೆಂಜರ್ಸ್ ಪ್ರಯಾಣವನ್ನು ಮಾಡ್ತಾ ಇದ್ರು. ಅದರಲ್ಲಿ 232 ಜನ ಪ್ಯಾಸೆಂಜರ್ಸ್, 10 ಜನ ಸಿಬ್ಬಂದಿ ಇದ್ರು. ಅದರಲ್ಲಿ 169 ಜನ ಇಂಡಿಯನ್ ಪ್ಯಾಸೆಂಜರ್ಸ್, 53 ಜನ ಬ್ರಿಟನ್ ಪ್ಯಾಸೆಂಜರ್ಸ್, ಹಾಗೆಯೇ 7 ಜನ ಪೋರ್ಚುಗಲ್, ಒಬ್ಬ ಕೆನಡಿಯನ್ ಪ್ಯಾಸೆಂಜರ್ ಟ್ರಾವೆಲ್ ಮಾಡ್ತಾ ಇದ್ರು. ಸೊ ಇವರೊಟ್ಟಿಗೇನೆ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾಲಿಯವರು ಕೂಡ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಟೇಕ್ ಆಫ್ ಆದ 5 ನಿಮಿಷದಲ್ಲಿ ಈ ಒಂದು ಫ್ಲೈಟ್ ಅದೇನಾಯ್ತೋ ಗೊತ್ತಿಲ್ಲ, ಅಲ್ಲೇ ಪಕ್ಕದಲ್ಲಿದ್ದ MBBS ವಿದ್ಯಾರ್ಥಿಗಳ ಹಾಸ್ಟೆಲ್ಗೆ ಅಪ್ಪಳಿಸುತ್ತೆ. ಸೊ ಈ ಒಂದು ಅಪ್ಪಳಿಸಿದ ರಭಸಕ್ಕೆ ಆಕಾಶದೆತ್ತರಕ್ಕೆ ಬೆಂಕಿ ಹೊಗೆ ತುಂಬಿಕೊಳ್ಳುತ್ತೆ. ಸೊ ಈ ಒಂದು ಏರ್ ಕ್ರಾಶ್ನಲ್ಲಿ 242 ಜನ ಸಾವನ್ನಪ್ಪಿದ್ದು, ಹಾಸ್ಟೆಲ್ನಲ್ಲಿದ್ದ 50ರಿಂದ 60 ಜನಕ್ಕೆ ಗಾಯಗಳಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಅದರಲ್ಲೂ ಕೂಡ 3 ಜನ MBBS ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಸೊ ಈ ಟೈಮಲ್ಲಿ ಅಂದರೆ ಅವರು ಪ್ರಯಾಣಿಸೋದಕ್ಕಿಂತ ಮುಂಚೆ ಬ್ರಿಟನ್ ಒಬ್ಬ ಪ್ರಜೆ ಒಂದು ವಿಡಿಯೋ ಮಾಡಿದ್ದಾರೆ, ಗುಡ್ ಬೈ ಇಂಡಿಯಾ ಅಂತ. ಸೊ ಆ ವಿಡಿಯೋವನ್ನು ನೋಡಿದ್ರೆ ಎಂತಹವರಿಗೂ ಕರಳು ಹಿಂಡುತ್ತೆ. ಯಾಕೆಂದರೆ ಅವರು ಗುಡ್ ಬೈ ಹೇಳಿದ್ದು ಬರೀ ಇಂಡಿಯಾಗಲ್ಲ, ಅವರ ಜೀವನಕ್ಕೇನೆ ಗುಡ್ ಬೈ ಹೇಳ್ಕೊಂಡು ಮತ್ತೆ ಬರದೇ ಇರುವಂತಹ ಜಾಗಕ್ಕೆ ಹೊರಟು ಹೋಗಿದ್ದಾರೆ. ಅದೆಷ್ಟೋ ಜನ ತಮ್ಮ ಪ್ರೀತಿ ಪಾತ್ರರು, ಅಪ್ಪ, ಅಮ್ಮ, ಗಂಡ, ಹೆಂಡತಿ, ಮಕ್ಕಳನ್ನ ಬಿಟ್ಟು ಲಂಡನ್ಗೆ ಹೋಗಿ ಸೇಫ್ ಆಗಿ ರೀಚ್ ಆದಮೇಲೆ ಕಾಲ್ ಮಾಡ್ತೀವಿ ಅಂತ ಹೇಳಿ ಹೊರಟಿರ್ತಾರೆ. ಆದರೆ ಈ ಒಂದು ಘಟನೆ ನಿಜಕ್ಕೂ ಆ ಕುಟುಂಬದವರಿಗೆ ಸಹಿಸ್ಕೊಳ್ಳೋದಿಕ್ಕೆ ಆಗುತ್ತಾ ಅನ್ನೋದು ದೊಡ್ಡ ಪ್ರಶ್ನೆಯಾಗಿಯೇ ಉಳಿದು ಬಿಡುತ್ತೆ. ಸೊ ಇನ್ನು ಮುಂದಾದರೂ ಇಂತಹ ಅವಘಡಗಳು ನಡೀದೇ ಇರುವಂತಹ ನೋಡ್ಕೊಳ್ಬೇಕಾಗಿದೆ. ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.